ನಗರವಾರು ಸುರಕ್ಷತಾ ಶ್ರೇಯಾಂಕದಲ್ಲಿ ಮಂಗಳೂರು ಭಾರತದ ಸುರಕ್ಷಿತ ನಗರವೆಂದು ಸ್ಥಾನ ಪಡೆದಿದೆ. ಕಡಿಮೆ ಅಪರಾಧ ದರಗಳು ಮತ್ತು ಬಲವಾದ ನಾಗರಿಕ ಮೂಲ ಸೌಕರ್ಯಕ್ಕಾಗಿ ಈ ನಗರವು ಪ್ರಶಂಸಿಸಲ್ಪಟ್ಟಿದೆ. ಜಾಗತಿಕವಾಗಿ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಸುರಕ್ಷತಾ ಸೂಚ್ಯಂಕ ಅಂಕಗಳೊಂದಿಗೆ ನಲವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಭಾಗದ ನಂಬಿಯೋ ಸುರಕ್ಷತಾ ಸೂಚ್ಯಂಕದ ಇತ್ತೀಚಿನ ಶ್ರೇಯಾಂಕದಲ್ಲಿ ಭಾರತವು ವಿಶ್ವದ ಸುರಕ್ಷಿತ ದೇಶಗಳಲ್ಲಿ ಅರವತ್ತೇಳನೇ ಸ್ಥಾನದಲ್ಲಿದ್ದು ಐವತ್ತೈದು ಪಾಯಿಂಟ್ ಎಂಟು ಅಂಕಗಳನ್ನು ಗಳಿಸಿದೆ. ನಗರವಾರು ಸುರಕ್ಷತಾ ಶ್ರೇಯಾಂಕದಲ್ಲಿ ಮಂಗಳೂರು ಭಾರತದ ಸುರಕ್ಷಿತ ನಗರವೆಂದು ಸ್ಥಾನ ಪಡೆದಿದೆ. ಕಡಿಮೆ ಅಪರಾಧ ದರಗಳು ಮತ್ತು ಬಲವಾದ ನಾಗರಿಕ ಮೂಲ ಸೌಕರ್ಯಕ್ಕಾಗಿ ಈ ನಗರ ಪ್ರಶಂಸಿಸಲ್ಪಟ್ಟಿದೆ. ಜಾಗತಿಕವಾಗಿ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಸುರಕ್ಷತಾ ಸೂಚ್ಯಂಕ ಅಂಕಗಳೊಂದಿಗೆ ನಲವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಗುಜರಾತ್ನಲ್ಲಿ ವಡೋದರ, ಅಹಮದಾಬಾದ್ ಮತ್ತು ಸೂರತ್ ಎಂಬ ಮೂರು ನಗರಗಳು ಕ್ರಮವಾಗಿ ಅರವತ್ತೊಂಬತ್ತು ಪಾಯಿಂಟ್ ಎರಡು, ಅರವತ್ತೆಂಟು ಪಾಯಿಂಟ್ ಎರಡು ಮತ್ತು ಅರವತ್ತಾರು ಪಾಯಿಂಟ್ ಆರು ಸುರಕ್ಷತಾ ಅಂಕಗಳೊಂದಿಗೆ ನಂತರದ ಸ್ಥಾನದಲ್ಲಿವೆ. ನೋಯ್ಡಾ ಮತ್ತು ಗಾಜಿಯಾಬಾದ್ ಜೊತೆಗೆ ರಾಜಧಾನಿ ನವದೆಹಲಿ ಅತ್ಯಂತ ಅಸುರಕ್ಷಿತ ಭಾರತೀಯ ನಗರಗಳಲ್ಲಿ ಸ್ಥಾನ ಪಡೆದಿದೆ. ವಿಶೇಷವಾಗಿ ಮಹಿಳೆಯರಿಗೆ ಸುರಕ್ಷತೆಯ ಬಗ್ಗೆ ನಗರಗಳಲ್ಲಿ ಹೆಚ್ಚುತ್ತಿರುವ ಕಾಳಜಿಗಳು ಅವುಗಳನ್ನು ಸೂಚ್ಯಂಕದ ಕೆಳಕ್ಕೆ ತಳ್ಳಿವೆ. ದೆಹಲಿ ಅಪರಾಧ ಸೂಚ್ಯಂಕ ಅಂಕಗಳಲ್ಲಿ ಐವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಮೂರು, ಗಾಜಿಯಾಬಾದ್ ಐವತ್ತೆಂಟು ಪಾಯಿಂಟ್ ನಾಲ್ಕು ನಾಲ್ಕು ಮತ್ತು ನೋಯ್ಡಾ ಐವತ್ತೈದು ಪಾಯಿಂಟ್ ಒಂದು ಅಂಕಗಳನ್ನು ಹೊಂದಿವೆ. ಭಾರತದ ಟಾಪ್ ಹತ್ತು ಸುರಕ್ಷಿತ ನಗರಗಳು: ಕರ್ನಾಟಕದ ಮಂಗಳೂರು, ಗುಜರಾತ್ನ ವಡೋದರ, ಗುಜರಾತ್ನ ಅಹಮದಾಬಾದ್, ಗುಜರಾತ್ನ ಸೂರತ್, ರಾಜಸ್ಥಾನದ ಜೈಪುರ, ಮಹಾರಾಷ್ಟ್ರದ ನವಿ ಮುಂಬೈ, ಕೇರಳದ ತಿರುವನಂತಪುರಂ, ತಮಿಳುನಾಡಿನ ಚೆನ್ನೈ, ಮಹಾರಾಷ್ಟ್ರದ ಪುಣೆ ಮತ್ತು ಚಂಡೀಗಢ. ಹಗಲು ಮತ್ತು ರಾತ್ರಿಯ ವೇಳೆಯಲ್ಲಿ ಜನರು ತಮ್ಮ ದೈನಂದಿನ ಜೀವನದಲ್ಲಿ ಎಷ್ಟು ಸುರಕ್ಷಿತವಾಗಿರ್ತಾರೆ ಎಂಬುದನ್ನು ನಂಬಿಯೋ ವಿಶ್ಲೇಷಿಸಿದೆ. ದರೋಡೆ, ಕಾರು ಕಳ್ಳತನ, ಅಪರಿಚಿತರಿಂದ ದೈಹಿಕ ದಾಳಿ, ಸಾರ್ವಜನಿಕ ಸ್ಥಳಗಳಲ್ಲಿ ಕಿರುಕುಳ, ಜನಾಂಗೀಯತೆ, ಲಿಂಗ ಅಥವಾ ಧರ್ಮದಂತಹ ಅಂಶಗಳನ್ನು ಆಧರಿಸಿದ ತಾರತಮ್ಯದಂತಹ ಬೆದರಿಕೆಗಳ ಸಾರ್ವಜನಿಕ ಗ್ರಹಿಕೆಗಳ ಆಧಾರದ ಮೇಲೆ ಇವುಗಳನ್ನು ಶ್ರೇಣೀಕರಿಸಿದ್ದಾರೆ.
ವಿಶ್ವದ ಅತ್ಯಂತ ಸುರಕ್ಷಿತ ನಗರಗಳು ಯಾವುವು? ಮಧ್ಯಪ್ರಾಚ್ಯದ ಹಲವಾರು ನಗರಗಳು ತಮ್ಮ ಸುರಕ್ಷತೆ ಮತ್ತು ಸ್ಥಿರತೆಗಾಗಿ ಜಾಗತಿಕ ಮನ್ನಣೆಯನ್ನ ಗಳಿಸಿವೆ. ಗಮನಾರ್ಹವಾಗಿ ಅವುಗಳಲ್ಲಿ ಐದು ನಗರಗಳು ವಿಶ್ವದ ಟಾಪ್ ಹತ್ತು ಸುರಕ್ಷಿತ ನಗರಗಳಲ್ಲಿ ಸ್ಥಾನ ಪಡೆದಿವೆ. ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿರುವ ಯುನೈಟೆಡ್ ಅರಬ್ ಎಮಿರೈಟ್ಸ್ ಅಂದ್ರೆ ಯುಎಇ ರಾಜಧಾನಿ ಅಬುಧಾಬಿ ಸುರಕ್ಷತಾ ಸೂಚ್ಯಂಕದ ಸ್ಕೋರ್ ಎಂಬತ್ತೆಂಟು ಪಾಯಿಂಟ್ ಎಂಟರೊಂದಿಗೆ ಸತತ ಒಂಬತ್ತನೇ ವರ್ಷ ಜಾಗತಿಕವಾಗಿ ಸುರಕ್ಷಿತ ನಗರವಾಗಿ ಅಗ್ರಸ್ಥಾನವನ್ನ ಪಡೆದುಕೊಂಡಿದೆ. ಆದರೆ ಯುಎಇ ದೇಶ ಮಟ್ಟದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವದ ಟಾಪ್ ಹತ್ತು ಸುರಕ್ಷಿತ ನಗರಗಳು ಇಲ್ಲಿವೆ. ಅಬುಧಾಬಿ, ಯುನೈಟೆಡ್ ಅರಬ್ ಎಮಿರೈಟ್ಸ್ ಎಂಬತ್ತೆಂಟು ಪಾಯಿಂಟ್ ಎಂಟು ಅಂಕ. ದೋಹಾ, ಕತಾರ್ ಎಂಬತ್ನಾಲ್ಕು ಪಾಯಿಂಟ್ ಮೂರು ಅಂಕ. ದುಬೈ, ಯುನೈಟೆಡ್ ಅರಬ್ ಎಮಿರೈಟ್ಸ್ ಎಂಬತ್ಮೂರು ಪಾಯಿಂಟ್ ಒಂಬತ್ತು ಅಂಕ. ಶಾರ್ಜಾ, ಯುನೈಟೆಡ್ ಅರಬ್ ಎಮಿರೈಟ್ಸ್ ಎಂಬತ್ಮೂರು ಪಾಯಿಂಟ್ ಏಳು ಅಂಕ. ತೈಪೆ, ತೈವಾನ್ ಎಂಬತ್ಮೂರು ಪಾಯಿಂಟ್ ಆರು ಅಂಕ. ಮನಾಮಾ, ಬಹ್ರೇನ್ ಎಂಬತ್ತೊಂದು ಪಾಯಿಂಟ್ ಮೂರು ಅಂಕ. ಮಸ್ಕತ್, ಓಮನ್ ಎಂಬತ್ತೊಂದು ಪಾಯಿಂಟ್ ಒಂದು ಅಂಕ. The Hague ಅಥವಾ ಡೆನ್ ಹಾಗ್, ನೆದರ್ಲ್ಯಾಂಡ್ಸ್ ಎಂಬತ್ತು ಅಂಕ. ಟ್ರಾಂಡ್ಹೈಮ್, ನಾರ್ವೆ ಎಂಬತ್ತೊಂಬತ್ತು ಪಾಯಿಂಟ್ ಮೂರು ಅಂಕ. ಐಂಡ್ಹೋವನ್, ನೆದರ್ಲ್ಯಾಂಡ್ಸ್ ಎಂಬತ್ತೊಂಬತ್ತು ಪಾಯಿಂಟ್ ಒಂದು ಅಂಕ. ಇವಿಷ್ಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವದ ಟಾಪ್ ಹತ್ತು ಸುರಕ್ಷಿತ ನಗರಗಳು. ನಮ್ಮ ಮಂಗಳೂರು ನಮ್ಮ ಹೆಮ್ಮೆ. ಕಡಲ ನಗರಿ ಮಂಗಳೂರಿನ ಕೀರ್ತಿಯ ಕಿರೀಟಕ್ಕೆ ಮತ್ತೊಂದು ಗರಿ ಸೇರ್ಪಡೆಗೊಂಡಿದೆ. ಜಗತ್ತಿನಲ್ಲೇ ಸುರಕ್ಷಿತ ನಗರಗಳ ಪೈಕಿ ದೇಶದಲ್ಲಿ ಮಂಗಳೂರು ನಗರ ಮೊದಲನೇ ಸ್ಥಾನ ಮತ್ತು ವಿಶ್ವದಲ್ಲಿ ನಲವತ್ತೊಂಬತ್ತನೇ ಸ್ಥಾನ ಪಡೆದಿದೆ. ನಂಬಿಯೋ ತನ್ನ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದ ಮಧ್ಯಭಾಗದ ಪಟ್ಟಿ ಬಿಡುಗಡೆಗೊಳಿಸಿದ್ದು, ಈ ಪಟ್ಟಿಯಲ್ಲಿ ಮಂಗಳೂರು ಅಗ್ರಸ್ಥಾನ ಗಿಟ್ಟಿಸಿಕೊಂಡಿದೆ. ಸುರಕ್ಷಿತ ನಗರಗಳ ವಿಭಾಗದಲ್ಲಿ ವಿಶ್ವದ ಒಟ್ಟು ಮುನ್ನೂರ ತೊಂಬತ್ಮೂರು ನಗರದ ಪಟ್ಟಿ ರಿಲೀಸ್ ಮಾಡಲಾಗಿದ್ದು, ಭಾರತದ ಇಪ್ಪತ್ಮೂರು ನಗರ ಈ ಲಿಸ್ಟ್ನಲ್ಲಿದೆ. ಮಂಗಳೂರು ನಗರ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಅಂಕದೊಂದಿಗೆ ನಲವತ್ತೊಂಬತ್ತನೇ ಸ್ಥಾನ, ವಡೋದರ ಎಂಬತ್ತೈದನೇ ಸ್ಥಾನ, ಅಹಮದಾಬಾದ್ ತೊಂಬತ್ಮೂರನೇ ಸ್ಥಾನ ಪಡೆದಿದೆ. ಪರಿಸರ ಸಂರಕ್ಷಣೆ, ನಗರ ನಿರ್ವಹಣೆ ಸೇರಿದಂತೆ ವಿವಿಧ ಪ್ಯಾರಾಮೀಟರ್ಗಳನ್ನು ಪರಿಗಣಿಸಿ ಶ್ರೇಯಾಂಕವನ್ನ ಘೋಷಿಸಲಾಗಿದೆ. ತಜ್ಞರ ತಂಡ ಭೇಟಿ ನೀಡಿ ಪರಿಶೀಲನೆ ಮಾಡಿ ವರದಿ ಕೊಟ್ಟ ಬಳಿಕ ಅಧಿಕೃತವಾಗಿ ಘೋಷಣೆ ಮಾಡಲಾಗಿದೆ.